ಓ ಮೊದಲನೇ ಸ್ನೇಹಿತರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಪೆನ್ಡ್ರೈವ್ ಇಟ್ಕೊಂಡಿದ್ದೀನಿ ಅಂತ, ಇದು ಏನಕ್ಕೆ ಅವಶ್ಯಕತೆ ಇದೆ ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿ, ಇಲ್ಲಿ ಇಕ್ಕಿರ್ತೀನಿ. ಓಕೆ, ಈಗ ಈ ವಿಡಿಯೋನ ಏನಾದ್ರು ನೀವು ಸ್ಕಿಪ್ ಮಾಡಿದ್ರೆ ನಿಜವಾಗ್ಲೂ ಫ್ಯೂಚರ್ನಲ್ಲಿ ತುಂಬಾ ಪಶ್ಚಾತ್ತಾಪ ಪಡ್ತೀರಾ, ತುಂಬ ನೋವು ಅನುಭವಿಸ್ತೀರಾ, ನಿಮ್ಮ ಮನ್ಸಿಗೆ ತುಂಬಾ ನೋವಾಗಿ. ಈ ವಿಡಿಯೋ ಅಷ್ಟು ಇಂಪಾರ್ಟೆಂಟ್. ಯಾರೆಲ್ಲ ಯೂಟ್ಯೂಬರ್ಸ್, ಯಾರೆಲ್ಲ ಕ್ರಿಯೇಟರ್ಸ್ ಇದ್ದೀರಾ, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಿದ್ರೆ ನಿಮ್ಮಷ್ಟು ದಡ್ರು ಇನ್ಯಾರೂ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದ್ರ ಮೇಲೆ ನಿಮ್ಮ ಇಷ್ಟ. ಇವ್ರು ಹೇಳ್ತಾರೆ, ಇವ್ರ ಮಾತೇನು ಕೇಳೋದು ಅಂತ ಹೋದ್ರೆ ಅದ್ರ ಮೇಲೆ ನಿಮ್ಮ ಇಷ್ಟ. ನಾನೇನು ನಿಮ್ಮ ಕೈ ಕಾಲು ಹಿಡ್ಕೊಳಕ್ಕಾಗಲ್ಲ ವಿಡಿಯೋ ನೋಡಿ ಅಂತ ಅಲ್ವಾ. ತಪ್ಪಾದ್ಮೇಲೆ ಆಮೇಲೆ ಬಂದ್ಮೇಲೆ ಇದೇ ವಿಡಿಯೋ ನಿಮ್ಗೆ ಕಳಿಸ್ತೀನಿ, ಇದೆಲ್ಲ ನನಗೆ ಕೊಡಿ ಅಂತ. ಏನಂತಕ್ಕೆ Channel Hack ಆಗಿದ್ರೆ ನಾವೊಬ್ಬ ಕ್ರಿಯೇಟರ್ ಆಗಿ ಏನೆಲ್ಲ ಕೇಳ್ತೀವಿ ಅನ್ನೋದನ್ನೇ ವಿಡಿಯೋ ಮಾಡ್ತಿದ್ದೀನಿ. ಕರ್ನಾಟಕದಲ್ಲಿ ಇನ್ನೂವರೆಗೂ ಈ ವಿಡಿಯೋ ನಾನು ಸರ್ಚ್ ಮಾಡಿದೆ, ಯಾರಾದ್ರು ಮಾಡಿದಾರಾ ಅಂತ. ಯಾರೂ ಮಾಡಿಲ್ಲ. ಓಕೆ, ಇಂಡಿಯಾದಲ್ಲಿ ನನ್ನ ಪ್ರಕಾರ ಯಾರೂ ಮಾಡಿಲ್ಲ ಅನ್ಕೊತೀನಿ, ನಮಗೊಂದು ಸಿಕ್ಕಲಿಲ್ಲ.
ಹೌದು.
ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ. ಓಕೆ, ಆವಾಗಲೇ ನಿಮ್ಮ ಒಂದು Channel Hack ಆಗೋದ್ರೂ ನೀವು ಮತ್ತೆ ರೀಬ್ಯಾಕ್ ಅಥವಾ ರಿಕವರಿ ಮಾಡ್ಕೊಬೋದು. ಇಲ್ಲ ಅಂದರೆ ಇಲ್ಲ. ಏನೆಲ್ಲ ಬೇಕಾಗುತ್ತೆ, ನಾವು ಕ್ರಿಯೇಟರ್ ಆಗಿ ಏನು ಕೇಳ್ತೀವಿ, Channel Hack ಆದರೆ ಏನೇನು ಬೇಕು ಅಂತ ಅನ್ನೋದೇ ಈ video. Okay, especially channel hack ಆಗೋದು ಜಾಸ್ತಿ ಯಾರ್ದು ಗೊತ್ತಾ? ಮಾನಿಟೈಸೇಷನ್ ಆಗಿರೋದೇ Channel Hack ಆಗೋದು ಅಲ್ವಾ ಭರತ್?
ಹೌದು.
ಇಲ್ಲ ಬೇರೆಯವ್ರದ್ದೆಲ್ಲ ಸುಮ್ಮನೆ ಇರೋದೆಲ್ಲ ಅದು ಯಾರ್ದು 300 ವ್ಯೂ 400 ವ್ಯೂಗೆಲ್ಲ Channel Hack ಮಾಡಲ್ಲ, ಯಾಕಂದ್ರೆ ಅದರಿಂದ ಏನು ಪ್ರಯೋಜನ ಇಲ್ಲ. ಇದು ಜಾಸ್ತಿ ಹ್ಯಾಕ್ ಮಾಡೋದು ದೊಡ್ಡ ದೊಡ್ಡ ಹ್ಯಾಕರ್ಸ್ಗಳು. ಹ್ಯಾಕರ್ಸಲ್ಲೂ ಮೂರು ಥರ ಇರ್ತಾರೆ. ಓಕೆ, ಒಬ್ಬರು ಬಂದು ಕ್ರಿಟಿಕಲ್ ಹ್ಯಾಕರ್ಸ್, ಅವ್ರ ಕೈಗೆ ಒಂದ್ಸರಿ ಚಾನಲ್ ಸಿಗ್ತಾರೆ, ನಿಮ್ಮ ಚಾನಲ್ ಎಲ್ಲೂ ಹುಡುಗರು ಸಿಗಲ್ಲ ಅಲ್ವಾ ಭರತ್?
ಹೌದು.
ಆ ಥರ ಒಂದು ನಂಬರ್ 1 ಹ್ಯಾಕರ್ಸು. ನಂಬರ್ 2 ಒಂದಿರ್ತಾರೆ, ಅವರು ಸಿಂಪಲ್ ಹ್ಯಾಕರ್ಸು, ಚಾನಲ್ನ ಈ ಕಡೆಯಿಂದ ಹ್ಯಾಕ್ ಮಾಡ್ಕೊಂಡು ಎತ್ಕೊಂಡು ನೆಕ್ಸ್ಟ್ ಇನ್ನೊಬ್ರಿಗೆ ಸೇಲ್ ಮಾಡಿಬಿಡ್ತಾರೆ. ಓಕೆ, ಸೇಲ್ ಆಯಿತು ಅಂದ್ರೆ ಸಾಕು, ಎಷ್ಟೋ ಒಂದು 5,000 4,000 ಸಿಕ್ಕರೆ ಸಾಕು ಅವ್ರಿಗೆ. ಓಕೆ, ಇನ್ನು ಮೂರನೇವ್ರು ಇರ್ತಾರೆ, ಅವರು ಹ್ಯಾಕ್ ಮಾಡೋದು ಕಲಿತಾ ಇರ್ತಾರೆ, ಹೇಗೆ ಹ್ಯಾಕ್ ಮಾಡೋದು ಅಂತಲೇ ಟ್ರೈ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ನಿಮ್ಮ ಚಾನಲ್ಗಳು ಸಿಕ್ಕಿದಾಗ ಅವರ ಲಿಂಕ್ಗಳು ಕಳಿಸಿದಾಗ ಯೂಟ್ಯೂಬ್ನಲ್ಲಿ ಮೆಸೇಜ್ ಬರುತ್ತೆ, ಸೇಮ್ ನಮ್ಗೆ ಹೆಂಗೆ ನಿನ್ನೆ ಥರ ವಿಡಿಯೋ ಮಾಡ್ತಾನೆ, ಬೋನಸ್ಸು, ಆಮೇಲೆ ಗಿಫ್ಟ್ ಬಂದಿದೆ, ಆಮೇಲೆ ಈ ಥರ ಇದು ಬಂದಿದೆ ನಿಮ್ಗೆ ಆ್ಯಡ್ಸು, ಇದನ್ನ ನೀವು ಆ್ಯಡ್ ಮಾಡ್ಕೊಳ್ಳಿ, ನಿಮ್ಗೆ ಆ್ಯಡ್ಸ್ ಬರುತ್ತೆ, ನಿಮ್ಗೆ ಎಕ್ಸ್ಟ್ರಾ ಅಮೌಂಟ್ ಪೇ ಮಾಡ್ತೀವಿ, ಆಮೇಲೆ ಇದು ಏನದು ಫ್ಲಿಪ್ಕಾರ್ಟಿಂದ, ಆಮೇಲೆ ಅಮೆಝಾನಿಂದ ಲಿಂಕ್ ಕಳಿಸಿದ್ವಿ, ಈ ಲಿಂಕ್ನ ನಿಮ್ಮ ವಿಡಿಯೋದಲ್ಲಿ ಹಾಕಿ, ಹಾಗೆ ಹೀಗೆ ಈ ಥರ ಕಾವಲಿ. ಯಾಕೆ ಈಗ ಲೇಟೆಸ್ಟಾಗಿ ಬಂದಮೇಲೆ ಫೋಟೋದಲ್ಲಿ ಹ್ಯಾಕ್ ಮಾಡ್ತಾಯಿದ್ದಾರೆ.
ಹೌದು.
ವಾಟ್ಸಪ್ ಫೋಟೋ ಓಪನ್ ಮಾಡಿದ್ರೆ ನಿಮ್ಮ ಚಾನಲ್ ಇಡೀ ಮೊಬೈಲೇ ಹ್ಯಾಕ್ ಆಗೋಗುತ್ತೆ ಅಂತ ಖತರ್ನಾಕ್ ಹ್ಯಾಕರ್ಸ್ಗಳಿದ್ದಾರೆ. ಹುಷಾರಾಗಿರಿ. ಇದನ್ನ ಹ್ಯಾಕರ್ಸ್ ಯಾವ ರೀತಿ ಮಾಡ್ತಾರೆ ಅನ್ನೋಕ್ಕೋಸ್ಕರ ನಿಮಗೆ ಎಕ್ಸಾಂಪಲ್ ಕೊಟ್ಟೆ. ಬನ್ನಿ, ಈಗ ಹ್ಯಾಕ್ ಆದರೆ ನಾವು ಏನೆಲ್ಲ ಇಟ್ಕೊಂಡಿದ್ರೆ ನಮ್ಮ ಚಾನಲ್ನ ರಿಕವರಿ ಮಾಡ್ಕೊಬೋದಾ, ಹೌದಾ ಇಲ್ವಾ ಅಂತ ಭರತ್ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾನೆ. ಏನದು, ಏನೇನು ಬೇಕು, ಓಕೆ, ಯಾಕಾದರೆ ನಮ್ಮ ಚಾನಲ್ಗೆ ಅನ್ನೋದನ್ನು ಕೂಡ ಭರತ್ ಎಕ್ಸ್ಪ್ಲೇನ್ ಮಾಡ್ತಾನೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಅದನ್ನೆಲ್ಲ ನೀವು ಪೆನ್ಡ್ರೈವ್ ತೋರಿಸ್ತಿದ್ನಲ್ಲ, ಅದಕ್ಕೋಸ್ಕರ ಈ ಪೆನ್ಡ್ರೈವ್ನಲ್ಲಿ ಒಂದು ಫೈಲ್ ಮಾಡಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಅಥವಾ ನೀವು ಒಂದು ಫೋನ್ನಲ್ಲಿ ಒಂದು ನೋಟ್ ಬುಕ್ಕಲ್ಲಿ ಟೈಪ್ ಮಾಡ್ಕೊಂಡು ಅದನ್ನ ಸೇವ್ ಮಾಡಿ ಇಟ್ಕೊಂಡ್ರೆ ಅಲ್ಲಿ ಪೇ ಮಾಡಿದ್ರೆ ಬರುತ್ತೆ. ಅದು ತುಂಬ ವೇಸ್ಟ್. ನನಗೆ ಕೇಳಿದ್ರೆ ಪೆನ್ಡ್ರೈವ್ ಬೆಟರ್.
ಹೌದು.
ಯಾಕಂದರೆ ಪೆನ್ ಡ್ರೈವಲ್ಲಿ ನೀವು ಸೇವ್ ಮಾಡಿ ಇಟ್ಕೊಂಬಿಟ್ರೆ, ಒಂದು ಪೆನ್ ಡ್ರೈವ್ ತೊಗೊಂಡು ಆ ಪೂರ್ತಿ ಆ ಒಂದು ಏನೇನಿದೆ ಇನ್ಫಾರ್ಮೇಷನ್ ನಿಮ್ಮ ಚಾನಲ್ದು ನಿಮ್ಮ ಹತ್ರ ಸೇಫ್ ಆಗಿರುತ್ತೆ. ಯಾಕಂದ್ರೆ ಇದನ್ನ ಹ್ಯಾಕ್ ಮಾಡೋಕ್ಕಲ್ಲ, ಫೋನ್ ಹ್ಯಾಕ್ ಮಾಡ್ಬೋದು. ಅದಕ್ಕೋಸ್ಕರ ಫೋನ್ ಬೇಡ ಅಂತ ಇರೋದು ನಾನು. ಓಕೆ, ಫೋನ್ ಹ್ಯಾಕ್ ಮಾಡಿದ್ರೆ ನಿಮ್ದೆಲ್ಲ ಅಲ್ಲೇ ಸಿಕ್ಬಿಡ್ತಲ್ಲ ಡೀಟೇಲು, ನಿಮ್ಮ ಚಾನಲ್ ಫುಲ್ ಡೀಟೇಲ್ ನೀವೇ ಇದ್ದಂಗೆ ಆಯಿತು. ಫೋನ್ ಅವ್ರಿಗೆ ಹ್ಯಾಕರ್ಸ್ ಎತ್ಕೊಂಡೋಗಿ ಹಾಂ ಸರ್ ಮಜಾ ಮಾಡಿ ಅನ್ನಂಗೆ ಆಗೋಗುತ್ತೆ, ಅವ್ರು ಮಜಾ ಮಾಡ್ಬಿಡ್ತಾರೆ. ಅದಕ್ಕೋಸ್ಕರ ಒಂದು ಪೆನ್ ಡ್ರೈವ್ನ ಹ್ಯಾಕ್ ಮಾಡೋಕ್ಕಾಗಲ್ಲ. ಓಕೆ, ನೀವು ಒಳ್ಳೆ ಸಿಸ್ಟಮಲ್ಲಿ ಒಂದು ಏನಿರುತ್ತೆ ಆ್ಯಂಟಿ ವೈರಸ್ ಆಗಿರೋ ಸಿಸ್ಟಮಲ್ಲಿ ಪ್ಲಗ್ ಇನ್ ಮಾಡಿಬಿಟ್ಟು ನಾವು ಏನೇನು ಇನ್ಫಾರ್ಮೇಷನ್ ಹೇಳ್ತೀನಿ ಆ ಇನ್ಫಾರ್ಮೇಷನ್ ನಿಮ್ಮ ಚಾನಲ್ದೆಲ್ಲ ಎತ್ಕೊಂಡು ಇದರಲ್ಲಿ ಫೀಲ್ ಮಾಡಿ ಇಟ್ಕೊಂಡು ನೀವು ನಾವು ಏನಾದ್ರು ನಿಮ್ಮ Channel Hack ಆದಾಗ ನೀವು ಕೂಡ ರಿಕವರಿ ಮಾಡ್ಕೊಬೋದು. ಆ ರೀತಿ ಹೇಳ್ತಾ ಇರೋದು ಈ ವಿಡಿಯೋ. ಓಕೆನಾ? ನಿಮ್ಮ ಕೈಲಿ ಆಗಲಿಲ್ಲ ಗೊತ್ತಾಗಲಿಲ್ಲ ಅಂದರೆ ನಮ್ಮ ಕೈ ಕೊಡಿ, ಆವಾಗ ನಾವು ರಿಕವರಿ ಮಾಡ್ಕೊಡ್ತೀವಿ. ನಾವು ಈ ವರ್ಷದಲ್ಲಿ ಬರ್ತೀವಿ, ಈ ವರ್ಷದಲ್ಲಿ ಅಮ್ಮಮ್ಮರ ಒಂದು 3-4 ಚಾನಲ್ ರಿಕವರಿ ಮಾಡಿಕೊಟ್ಟ. Because ಅವ್ರ ಹತ್ರ ಸ್ವಲ್ಪ ಈ ಒಂದು ಹೇಳಿದ ನಾವು ಏನು ಇನ್ಫಾರ್ಮೇಷನ್ ಹೇಳ್ತೀವಿ ಆ ಇನ್ಫಾರ್ಮೇಷನ್ ಅವ್ರ ಹತ್ರ ಇತ್ತು, ಅದರಿಂದ ಮಾಡಿಕೊಟ್ಟ.
ಹೌದು.
ಇನ್ನೂ ಕೆಲವರು ತುಂಬ ಜನ ಬಂದರು, ಒಂದು ಏನೋ ಒಂದು 20ರಿಂದ 30 ಚಾನಲ್ಗಳು, ಅದನ್ನ ರಿಕವರಿ ಮಾಡ್ಕೊಡೋಕ್ಕಾಗಲಿಲ್ಲ. ಯಾಕಂದರೆ ನಾವು ಕೇಳಿದ ಇನ್ಫಾರ್ಮೇಷನ್ ಅವ್ರ ಕೈಲಿ ಕೊಡೋಕ್ಕಾಗಲೇ ಇಲ್ಲ. ಸರ್ ಇದೆಲ್ಲ ಇದೆಯಾ ಸರ್, ಸರ್ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂದಾಗ ನಾವು ಮಾಡ್ತೀನಿ ಅಂತ ಒಂದು ಕಡೆ ಬರ್ದಿಕ್ಕಿದೆ, ಬಟ್ ಇವತ್ತು ಗ್ಯಾಪ್ ಅಂತ ವಿಡಿಯೋ ಮಾಡಲೇಬೇಕು ಬರುತ್ತೆ ಅಂತ. ಇವತ್ತು ಯಾರ್ದೋ ಒಬ್ರು Channel Hack ಆಗಿದೆ, ಮೊನ್ನೆ ಯಾರ್ದೋ ಹೋದ ವಾರ ಅವ್ರ Channel Hack ಆಯಿತು. ಅವರು ಕೂಡ ನಂಗೆ ಗೊತ್ತಿಲ್ಲ ಸರ್ ಇದ್ರ ಬಗ್ಗೆ ಇಲ್ಲ ನನ್ನ ಹತ್ರ ಇಲ್ಲ ಸರ್ ಅಂತ ಹೇಳಿದ್ರು. ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಲೇಬೇಕು, ಪಾಪ ನಮ್ಮ ಕನ್ನಡ ಯೂಟ್ಯೂಬರ್ಸ್ಗಳು ತುಂಬ ಪ್ರಾಬ್ಲಮ್ ಆಗ್ತಿದೆ, ಇದನ್ನ ತಿಳಿಸ್ಕೊಡೋದ್ರಿಂದ ತುಂಬ ಮುಖ್ಯನೇ ಅಂತ ನನಗೆ ಅನಿಸ್ತು. ಅದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರು ಕೂಡ ಹೇಳ್ದಲ್ಲ, ನಮ್ಮ ವಿಡಿಯೋ ಎಲ್ಲ ನಿಮ್ಮ ಪ್ರಾಬ್ಲಮ್ ಮೇಲೆ ವಿಡಿಯೋ ಇರುತ್ತೆ ನಮ್ಮ ಚಾನಲು, ಬಟ್ ನೀವು ವಿಡಿಯೋ ನೋಡೋದಿಲ್ಲ, ನೋಡಲಿಲ್ಲ ಅಂದ್ರೆ ನಿಮಗೆ ನಷ್ಟ. ಅವತ್ತಿಂದ ಅದನ್ನೇ ಹೇಳ್ತಾ ಇದ್ದೀನಿ, ನನಗೆ ನಷ್ಟ ಇಲ್ಲ, ನಿಮಗೆ ನಷ್ಟ. ಓಕೆ, ಯಾಕಂದ್ರೆ ನಾನು ಒಂದು ದಿವಸ ಕುತ್ಕೊಂಡು ನೋಡಿದ್ರೆ ನಂಗೆ ಹೆಮ್ಮೆ ಆಗುತ್ತೆ, ಓ ಎಷ್ಟು ಪ್ರಾಬ್ಲಮ್ಮು ನಮ್ಮ ಕನ್ನಡದವ್ರಿಗೋಸ್ಕರ ವಿಡಿಯೋ ಮಾಡ್ತೀನಿ ನಾನು, ಆದರೆ ಕನ್ನಡದವರೇ ನನ್ನ ಕೇರ್ ಮಾಡಲಿಲ್ಲ, ಅವ್ರು ಲಾಸ್ ಮಾಡ್ಕೊಂಡು ಹೊರತು ನಂಗೆ ಲಾಸ್ ಆಗಿಲ್ಲ ಅಂತ ಕಣ್ಣು ಮುಚ್ಕೊಂಡು ಪ್ರಾಣ ಬಿಡ್ತೀನಿ ನಾನು. ಬಟ್ ನೀವು ಹಾಂ ನಿಮಗೆ ಲಾಸ್ ಆಗೋದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಬನ್ನಿ, ಈಗ ಬರ್ತಾ ತುಂಬ ಪುಂಗ್ಬಿಟ್ಟೆ ಅನಿಸುತ್ತೆ, ಯಾಕಂದರೆ ಇಷ್ಟೆಲ್ಲ ಹೇಳಲೇಬೇಕು ನಿಮಗೆ ತಲೆಗೆ ಹೋಗ್ಬೇಕು ಅಂದರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಬನ್ನಿ, ಈಗ ಬರ್ತಾ ಏನೆಲ್ಲ ಬೇಕು Channel Hack ಆದರೆ, ಆದರೆ ಹ್ಯಾಕ್ ಆಗ ಮುಂಚೆ ನಾವೆಲ್ಲ ಏನೆಲ್ಲ ಇಟ್ಕೊಂಡಿದ್ರೆ ನಮ್ಮ ಚಾನಲ್ ರಿಕವರಿ ಮಾಡ್ಬೋದು ಅಂತ ಬರ್ತಾ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾನೆ. ಬರ್ತಾ ಏನು ಬರ್ತದು
ಈಗ ಮೊದಲನೇದು ಬಂದ್ಬಿಟ್ಟು ನಿಮಗೆ 6 ಡೀಟೇಲ್ಸ್ ಬೇಕು. 6 ಡೀಟೇಲ್ಸ್ ಇದ್ದರೆ ಸಾಕು.
ಅಂದರೆ 6 ಒಂದು ಎಕ್ಸಾಕ್ಟ್ ಡೀಟೇಲ್ಸ್ ಇರಬೇಕು. ಅಂದರೆ ಏನು ನಮ್ಮ ಚಾನಲ್ ಮೇಲೆನಾ?
ಹೌದು ಹೌದು.
ಓಕೆ, ನಮ್ಮ ಚಾನಲ್ ಮೇಲೆ 6 ಒಂದು ಎವಿಡೆನ್ಸ್ ಇದ್ದರೆ ಆ ಎವಿಡೆನ್ಸ್ನ ನಾವು ಯೂಟ್ಯೂಬರ್ ನಮ್ಮಂಥ ಕ್ರಿಯೇಟರ್ಸ್ಗೆ ಅಥವಾ ಯೂಟ್ಯೂಬರ್ಸ್ ಕೊಟ್ಟಾಗ, ಓ ಇದು 6 ಎವಿಡೆನ್ಸ್ ಇರುತ್ತೆ, ನಿಮ್ಮದೇ ಈ ಚಾನಲ್ ಅಂತ ರಿಕವರಿ ಮಾಡಿಕೊಡ್ತಾರೆ. ಆ 6 ಎವಿಡೆನ್ಸ್ ಯಾವುದು ಅಂತ ಬರ್ತಾ ಈಗ ಎಕ್ಸ್ಪ್ಲೇನ್ ಮಾಡ್ತಾನೆ.
ಈಗ ಮೊದಲನೇದು ಬಂದ್ಬಿಟ್ಟು ಚಾನೆಲ್ ID. Channel ID ಎಲ್ಲಿ ಸಿಗುತ್ತೆ ಅಂತಂದ್ರೆ ಸ್ಕ್ರೀನ್ ತೋರಿಸ್ತಾ ನೋಡ್ತಾ ಇರ್ಬೋದಲ್ಲ, ಅಲ್ಲಿ ಹೋಗ್ಬೇಕು ನೀವು. ಡೆಸ್ಕ್ಟಾಪಲ್ಲಿ ಹೋಗ್ಬೇಕು. ಡೆಸ್ಕ್ಟಾಪ್ಗೆ ಹೋಗ್ಬಿಟ್ಟು YT ಸ್ಟುಡಿಯೋನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ನಿಮಗೆ 12 ಡಿಜಿಟ್ ಆಲ್ಫಾಬೆಟ್ ಸಿಗುತ್ತೆ. ಅದನ್ನ ನೀವು ಒಂದು ಕಡೆ ನೋಟ್ ಬ್ಯಾಟಲ್ಲಿ ಅಥವಾ ನನ್ನ ಪಪ್ಪ ಹೇಳ್ದಂಗೆ ಒಂದು ಪೆನ್ ಡ್ರೈವಲ್ಲಿ ಸೇವ್ ಮಾಡಿ ಇಟ್ಕೊಳ್ಳಿ. ಸೊ ಇದರಿಂದ ಏನಾಗುತ್ತೆ, ಹೆಲ್ಪ್ಫುಲ್ ಆಗುತ್ತೆ ನಿಮಗೆ. ಇಲ್ಲ ಅಂತಂದರೆ ಇನ್ನೊಂದು ರೀತಿ ಇದೆ, ನಿಮಗೆ ಸ್ಕ್ರೀನ್ ತೋರಿಸ್ತಾ ನೋಡ್ತಾ ಇರ್ಬೋದಲ್ಲ, ನೀವು ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ನೀವು ಅಡ್ವಾನ್ಸ್ ಸೆಟ್ಟಿಂಗ್ಸಲ್ಲಿ ಹೋಗ್ಬಿಟ್ಟು ಅಲ್ಲಿದೆ, ಅಲ್ಲೂ ಕೂಡ ಚಾನಲ್ ID ನೀವು ಚಾಯ್ಸ್ ಮಾಡ್ಬೋದು. ಅಲ್ಲಿ ನೀವು ಕಾಪಿ ಮಾಡಿಕೊಂಡು ಸೇವ್ ಮಾಡಿ ಇಟ್ಕೊಳ್ಳಿ. ಸೊ ಇದರಿಂದ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಇನ್ನೊಂದು ಹ್ಯಾಂಡಲ್, @ ಅಂತ ಹ್ಯಾಂಡಲ್ ಬರ್ತಾರಲ್ಲ, ಸ್ಕ್ರೀನ್ ತೋರಿಸಿ ನೋಡ್ತಾ ಇರ್ಬೋದಲ್ಲ, @techwithbharath ಅಂತ ಹ್ಯಾಂಡಲ್ ಹಾಕಿದ್ರಲ್ಲ, ಸೊ ಆ ಪರ್ಟಿಕ್ಯುಲರ್ ಹ್ಯಾಂಡಲ್ ನೀವು ಸೇವ್ ಮಾಡ್ಕೊಬೇಕಾಗುತ್ತೆ ನಿಮ್ಮ ಚಾನಲ್ದು. ಇಷ್ಟು ಸೇವ್ ಮಾಡ್ಕೊಬೇಕಾಗುತ್ತೆ. ಈಗ ಚಾನಲ್ ID ಆಯಿತು, ಹ್ಯಾಂಡಲ್ ಆಯಿತು. ನೆಕ್ಸ್ಟ್ ಬಂದ್ಬಿಟ್ಟು recovery Gmail and recovery phone number ಎರಡನ್ನೂ ಸೇವ್ ಮಾಡ್ಕೊಬೇಕು. ಅಕಸ್ಮಾತ್ ಏನಾದರೂ ಬೇರೆ ಅಕಸ್ಮಾತು Tech with bharath ಅಂತ ಮೇಲಿರುತ್ತೆ, ಇನ್ನೊಂದು ಬಂದ್ಬಿಟ್ಟು ಭರತ್ ಅಂತ ಮೇಲಿರುತ್ತೆ. ಅದ್ರಗೋಸ್ಕರ ಏನು ಟೆಕ್ ವಿತ್ ಭರತ್ಗೆ ರಿಕವರ್ ಮೇಲ್ ಅಂತ ಭರತ್ ಅಂತ ಕೊಟ್ಟಿರ್ತೀನಿ. ಫೋನ್ ನಂಬರ್ ಬಂದ್ಬಿಟ್ಟು ಬೇರೆ ಕೊಟ್ಟಿರ್ತೀನಿ. ಆ ಫೋನ್ ನಂಬರ್ ಪ್ಲಸ್ ನಾನು ಹೇಳ್ದ ಮೇಲೆ ಭರತ್ ಅಂತ ಅದೆರಡೂ ನೀವು ಸೇವ್ ಮಾಡ್ಕೊಬೇಕಾಗುತ್ತೆ. Because ಎರಡೂ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ ಏನಿದೆ ಹ್ಯಾಕ್ಡ್ ಆಗಿರೋ ಚಾನಲ್ ಅಥವಾ ಜಿಮೇಲ್ನ ರಿಕವರ್ ಮಾಡೋಕ್ಕೆ ತುಂಬ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ ಅಲ್ಲಿ. ಅದೊಂದು ನೆನಪಲ್ಲಿ ಇಟ್ಕೊಳ್ಳಿ ಅಂತ. ಮತ್ತು ಇನ್ನೊಂದು ನೆಕ್ಸ್ಟ್ ಬಂದ್ಬಿಟ್ಟು ಆಡ್ಸೆನ್ಸ್ ಪಬ್ಲಿಷರ್ ಐಡಿ. ಯಾರ್ಯಾರು ಚಾನಲ್ ಮಾನಿಟೈಸೇಷನ್ ಆನ್ ಆಗಿದೆ ಅವ್ರಿಗೆ ಈ ಪರ್ಟಿಕ್ಯುಲರ್ ಆಡ್ಸೆನ್ಸ್ ಪಬ್ಲಿಷರ್ ಐಡಿ ಇರುತ್ತೆ. ಎಲ್ಲಿ ಸಿಗುತ್ತೆ ಅಂತ ಅಂದರೆ ಸ್ಕ್ರೀನ್ ತೋರಿಸ್ತಾ ನೋಡ್ತಾ ಇರ್ಬೋದಲ್ಲ, ಅರ್ನ್ ಪೇಜ್ ಹೋದರೆ ಡೆಸ್ಕ್ಟಾಪಲ್ಲಿ ಅಲ್ಲಿ ಬೇಕಾದ್ರೆ ಸಿಗುತ್ತೆ. ಇಲ್ಲ ಅಂತಂದರೆ ನೀವು ಆಡ್ಸೆನ್ಸ್ ಓಪನ್ ಮಾಡಿ ಅಲ್ಲೇ ಮೇಲೆ ನಿಮಗೆ ಕಾಣಿಸುತ್ತೆ, ಅದನ್ನ ನೀವು ಸೇವ್ ಮಾಡಿ ಇಟ್ಕೊಬೇಕಾಗತ್ತೆ. ಸೊ ಇಷ್ಟ ಆಯ್ತಾ. ನೆಕ್ಸ್ಟ್ ಬಂದ್ಬಿಟ್ಟು ಆಡ್ಸೆನ್ಸ್ ಜಿಮೇಲ್. ಆ್ಯಕ್ಚುಲಿ ಸ್ಟೆಪ್ ಯಾರ್ಯಾರು ನಿಮ್ಮ ಪರ್ಟಿಕ್ಯುಲರ್ ಜಿಮೇಲಲ್ಲಿ ಆಡ್ಸೆನ್ಸ್ ಮಾಡಿದ್ರೆ ಅವ್ರಿಗೆ ಸ್ಟೆಪ್ ಬೇಕಾಗಿಲ್ಲ, ಆದ್ರೂ ಸೇವ್ ಮಾಡಿ ಇಟ್ಕೊಬೇಕಾಗುತ್ತೆ. ಯಾರ್ಯಾರು ಬೇರೆ ಜಿಮೇಲ್ ಅಕಸ್ಮಾತ್ ಏನಾದ್ರು ಒಂದು ಆಡ್ಸೆನ್ಸ್ ಕ್ರಿಯೇಟ್ ಮಾಡ್ಬಿಟ್ಟವ್ರೆ ಅವ್ರ ಪರ್ಟಿಕ್ಯುಲರ್ ಜಿಮೇಲಲ್ಲಿ, ಇನ್ನೊಂದು ಜಿಮೇಲ್ ಕ್ರಿಯೇಟ್ ಮಾಡ್ಬೇಕಂತ ಅಂದರೆ ಅವ್ರು ಇನ್ನೊಂದು ಜಿಮೇಲ್ ಕ್ರಿಯೇಟ್ ಮಾಡ್ಬಿಟ್ಟು ಆಡ್ಸೆನ್ಸ್ ಮಾಡ್ತಾರೆ. ಸೊ ಆ ಆಡ್ಸೆನ್ಸ್ ಮೇಲಿರಬೇಕು. ಇದೆಲ್ಲ ನೆನಪಲ್ಲಿ ಇಟ್ಕೊಂಡು ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಇನ್ನೊಂದು ಡಿವೈಸಸ್, ನಾನೀಗ ಮೊಬೈಲಲ್ಲಿ ಯೂಸ್ ಮಾಡ್ತೇನೆ ಮತ್ತು ಕಂಪ್ಯೂಟರ್ ಯೂಸ್ ಮಾಡ್ತೇನೆ. ಸೊ ಏನು ಮೊಬೈಲ್ ಹೆಸರು ಸ್ಯಾಮ್ಸಂಗು, ಆಮೇಲೆ ಕಂಪ್ಯೂಟ್ರು ಹಾಕಬೇಕಾಗುತ್ತೆ. ಸೊ ಈ ಥರ ಸ್ಯಾಮ್ಸಂಗ್ ಮೊಬೈಲ್ ಆ್ಯಂಡ್ ಡೆಸ್ಕ್ಟಾಪ್ ಅಂತ ಹಾಕಬೇಕು. ಸೊ ಈ ಥರ ನೀವು ಇಷ್ಟು ಆರು ನೆನಪಿಟ್ಕೊಬೇಕು, ಇಷ್ಟು ಆರನ್ನ ಸೇಫ್ಟಿಯಾಗಿ ಇಟ್ಕೊಬೇಕು ನೀವು. ಏನೋ channel ID, handle, recovery Gmail and phone number, AdSense publisher ID, AdSense Gmail and devices. ಯಾವುದಾದ್ರೂ ಲಾಗಿನ್ ಆಗಿದ್ರೆ ಆ ಡಿವೈಸಸ್ದು ನೇಮ್ ಹಾಕ್ಬೇಕಾಗುತ್ತೆ.
ಓಕೆ,
ಸೊ ಇಷ್ಟು ಇರಬೇಕು ನಿಮಗೆ ಡೀಟೇಲ್ಸ್. ಇಷ್ಟಿದ್ರೆ ಡೀಟೇಲ್ಸ್ ಆರಾಮಾಗಿ ನಿಮ್ಮ ಹ್ಯಾಕ್ಡ್ ಆಗಿರೋ ಯೂಟ್ಯೂಬ್ ಚಾನಲ್ನ ರಿಕವರ್ ಮಾಡ್ಕೊಬೋದು.
ನೋಡಿದ್ರಲ್ಲ ಏನು ಹೇಳಿದ್ರು, channel ID, channel URL ಅಲ್ವಾ? ಚಾನಲ್ ID ಅಂದರೆ ನಾವು ಕಳಿಸ್ತೀವಲ್ಲ ಚಾನಲ್ ಲಿಂಕು, ನೀವು ಕಳಿಸ್ತೀರಲ್ಲ ಅದಲ್ಲ, ಅದು ಲಿಂಕು ಚಾನಲ್ದು. ನೀವು ಹೇಳ್ದಲ್ಲ ನಿಮ್ಮ ಮೊಬೈಲ್ನಲ್ಲಿ ಯೂಸ್ ಮಾಡ್ತೀವಲ್ಲ ಅದು YT ಏನೋ YT studio app, ಅದರಲ್ಲಿ ಯಾವತ್ತೂ ಕಾಣಲ್ಲ ನಿಮ್ಮ ಚಾನಲ್ ID URL. ನಿಮ್ಮ ಚಾನಲ್ URL ಎಲ್ಲಿ ಕಾಣಿಸುತ್ತೆ ಅಂದರೆ ನೀವು ಅದನ್ನ ಅನ್ಇನ್ಸ್ಟಾಲ್ ಮಾಡಿಬಿಟ್ಟು ಸೀದಾ Google ಕ್ರೋಮ್ಗೆ ಹೋಗಿ ಕಸ್ಟಮೈಸಲ್ವರೆಗೂ ಕೂಡ ನಿಮ್ಗೆ ಸಿಗುತ್ತೆ ಅಲ್ವಾ ಭರತ್?
ಹೌದು.
ಕಸ್ಟಮೈಸಲ್ಲೂ ಸಿಗುತ್ತೆ. ಸೀದಾ ಇದಕ್ಕೋಗಿ, ಇಲ್ಲಾಂದರೆ ಸೀದಾ ಏನೋ ಗೋಲ್ ಇದು ಓಪನ್ ಮಾಡ್ತೀರಲ್ಲ YT studio open ಮಾಡಿದಾಗೆ ನಿಮ್ಗೆ ಅಲ್ಲಿ ಮೇಲೆ URL ಬಂದ್ಬಿಡುತ್ತೆ. ಓಕೆ, ಅದೇ URL ಬೇಕಾಗಿರೋದು ಮೇನ್ ಇಂಪಾರ್ಟೆಂಟ್ ಅದೇ ನಿಮ್ಮ ಚಾನಲ್ದು. ಓಕೆನಾ? ಅದನ್ನ ನೀವು ಇಟ್ಕೊಬೇಕು ಆಯಿತಾ. ಆಮೇಲೆ ಹ್ಯಾಂಡಲ್ ಗೊತ್ತಲ್ಲ, ನೀವು ಏನು ಹೆಸರಿಕ್ಕಿರ್ತೀರಾ, ಇವಾಗ tech with Bharath at tech with Bharath ಅಂತ ಇರುತ್ತೆ ನಮ್ಮದು ಚಾನಲ್ದು ಏನೋ ಹ್ಯಾಂಡಲ್ಲು, ಅದನ್ನ ಇಟ್ಟಿಟ್ಕೊಳ್ಳಿ, ಸೇವ್ ಮಾಡಿ ಇಟ್ಕೊಳ್ಳಿ. ಆಮೇಲೆ ಬಂದು recovery phone number, recovery email ID, ಅದನ್ನ ಎಷ್ಟೊತ್ತಿ ಹೇಳ್ತೀನಿ, ಎಷ್ಟೊಂದು ಜನ ಕೊಡೋದೇ ಇಲ್ಲ ಚಾನಲ್ ಓಪನ್ ಮಾಡೋದ್ರು. ಅದನ್ನ ಕೊಟ್ಕೊಬೇಕು, ಅದು ನಿಮ್ದು ಕೊಟ್ಕೊಳೋದಲ್ಲ. ಮಾತು ಮುಂಚೆ ನಿಮ್ಮ ಜಿಮೇಲ್ ನೀವೇ ಹಾಕೊಂಡ್ಬಿಡ್ತೀರಾ, ಇಲ್ಲಿ ಬೇಜಾನ್ ತಪ್ಪು ಮಾಡ್ತೀರಾ ನೀವು. ನಿಮ್ಮ ಫೋನ್ ನಂಬರ್ ಹಾಕೋದು ನಿಮ್ಮ ಅಣ್ಣ, ತಮ್ಮ, ತಂಗಿ, ನಿಮ್ಮ ಯಾರೋ ಇರ್ತಾರಲ್ಲ, ನಿಮ್ಮ ಹಸ್ಬೆಂಡು ಅಥವಾ ನೀವು ಬರೋದು ನಾನು ಕೊಟ್ಟಿದ್ದೀನಿ ತಂದೆಯಾಗಿ, ಅರ್ಥ ಆಯ್ತಾ?
ಹಂಗೆ ರಿಕವರಿ ಮೇಲೆ ಐಡಿ ಅಂದರೆ ಏನು? ಇವಾಗ ನಾನು ಇವಾಗ ಒಂದು ಅಮೌಂಟ್ ಇಕ್ಕಿದ್ದೀನಿ ಬ್ಯಾಂಕ್ನಲ್ಲಿ ಅನ್ಕೊಳ್ಳಿ, ನಾಮಿನಿ ಯಾರು ಕೊಟ್ಟಿದ್ದೀನಿ? ಭರತಂಗೆ ಕೊಟ್ಟಿದ್ದೀನಿ. ಯಾರು ನನಗೇನು ಸತ್ತೋರೆ ಭರತ ಎತ್ಕೊಂಡು ತಿನ್ನಲಿ ಅಂತ. ಹಂಗೆ ಇದನ್ನು ರಿಕವರಿ ಮೇಲೆ ಐಡಿ ಬೇರೆಯವ್ರದ್ದು ಕೊಡಬೇಕು, ಅವ್ರು ರಿಕವರಿ ಮಾಡ್ಕೊಬೋದು ನಾಳೆ ದಿವಸ. ಅರ್ಥ ಆಯ್ತಾ? ಅದೇ ರೀತಿನೇ ಇದೊಂದು ನಾಮಿನಿ ಥರ ಇದು ರಿಕವರಿ ಮಾಡ್ಕೊಳಕ್ಕೆ ನಮಗೆ. ಅರ್ಥ ಆಯ್ತಾ? ಯಾವ ನಾನು ಸತ್ತೋಗ್ಬಿಟ್ರೆ ಅವ್ನು ಭರತ ಹೋಗಿ ರಿಕವರಿ ಮಾಡ್ಕೊಳ್ಳಿ ನಮ್ಮ ಬ್ಯಾಂಕಲ್ಲಿ ಹೋಗಿ ಅಂತ ಹೆಂಗೆ ಕೊಡ್ತೀವೋ ಹಂಗೆ ಇದನ್ನು ನೀವು ಕೊಟ್ಕೊಬೇಕು. ಬ್ಯಾಂಕ್ ಒಂದು ಫೋನ್ ನಂಬರು ಮತ್ತು ಒಂದು ಇದು ಕೆಲವ್ರು ಕೊಟ್ಟೇ ಇರಲ್ಲ. ಆಮೇಲೆ ಆ್ಯಡ್ಸೆನ್ಸ್ ಪಬ್ಲಿಕ್ ID ಆ್ಯಡ್ಸೆನ್ಸ್ದು ಅದೇನೋ ಆ್ಯಡ್ಸೆನ್ಸು ಅಕೌಂಟ್ ಓಪನ್ ಮಾಡ್ತೀನಿ ನಿಮ್ಮ ಮೇಲೆ ಬರುತ್ತೆ, ಓಕೆನಾ? ಅದೆಲ್ಲ ನೀವೇನು Google ಕ್ರೋಮಲ್ಲೇ ಮಾಡಬೇಕು. ಅದಕ್ಕೆ Google ಕ್ರೋಮ್ ಜಾಸ್ತಿ ಯೂಸ್ ಮಾಡಿ ಅಂತ ಹೇಳೋದು ನಿಮಗೆ. ಮಾತು ಮುಂಚೆ YT studio ಮೊಬೈಲೇ ಜೀವನ ಮಾಡ್ತಿದ್ರಾ ಯಾರು ನೋಡಿ, ಟೆಕ್ಕಿನ್ ಸಂದೀಪು ಯಾರೇ ದೊಡ್ಡ ಯೂಟ್ಯೂಬರ್ ತೊಗೊಳ್ಳಿ, ಲ್ಯಾಪ್ಟಾಪು ಡೆಸ್ಕ್ಟಾಪು ಯಾರು ನೋಡಿ ದೊಡ್ಡ ಯೂಟ್ಯೂಬರ್ಸ್ಗಳು, ಓಕೆನಾ? ಅವ್ರು ದೊಡ್ಡ ಯೂಟ್ಯೂಬರ್ ಆಗಕ್ಕೆ ಮುಂಚೆನೂ ಅಷ್ಟೇ ರೆಕಾರ್ಡ್ ಮಾಡೋದು ಮೊಬೈಲ್ ಮಾಡ್ಬೋದೇನೋ, ಐಫೋನ್ ಇಟ್ಕೊಂಡೇನೋ ವಿಡಿಯೋಗಳು ಮಾಡ್ಬೋದು, ಬಟ್ ಯೂಸ್ ಮಾಡೋದು ಎಡಿಟಿಂಗ್ ಮಾಡೋದು ಎಲ್ಲನೂ ಲ್ಯಾಪ್ಟಾಪು ಡೆಸ್ಕ್ಟಾಪೇ ಯೂಸ್ ಮಾಡೋದು. ಅರ್ಥ ಆಯ್ತಾ? ಅದಕ್ಕೋಸ್ಕರ ಹೇಳೋದು ಜಾಸ್ತಿ ಆದಷ್ಟು ಏನು 10-12 ಸಾವಿರ ರೂಪಾಯಿಗೆಲ್ಲ ಸೆಕೆಂಡ್ ಲ್ಯಾಪ್ಟಾಪು ಇದೆಲ್ಲ ಸಿಗುತ್ತೆ ನಿಮಗೆ, ಡೆಸ್ಕ್ಟಾಪ್ ಎಲ್ಲ ತೊಗೊಳ್ಳಿ. ಏನು ದೊಡ್ಡದೇನೋ ಮೊಬೈಲ್ ದುಡ್ಡಿಗೆ ಕಂಪ್ಯೂಟರ್ ಲ್ಯಾಪ್ಟಾಪ್ ಸಿಗ್ತಾ ಇದೆ, ಆರಾಮಾಗಿ ತೊಗೊಂಡು ಏನಿಲ್ಲ ನೀನು 2,000 ಕಟ್ಟರೆ ಲೋನೇ ಸಿಗುತ್ತೆ, 60,000 50,000ಕ್ಕೆ ಎಡಿಟಿಂಗ್ ಒಂದು ಮಾಡ್ಬೋದು, ಆ ಥರ ಒಂದು ಒಳ್ಳೆ PCನೇ ಸಿಗುತ್ತೆ, ತಗೊಳ್ಳಿ. ಯಾರೆಲ್ಲ ಅರ್ನ್ ಮಾಡ್ತಾಯಿದ್ರೆ ಅವ್ರಿಗೆ ಹೇಳ್ತಾ ಇರೋದು, ಅರ್ನ್ ಮಾಡ್ತಿರೋರು ಮೊಬೈಲ್ನಲ್ಲಿ ಕ್ರೋಮ್ನಲ್ಲಿ ಯೂಸ್ ಮಾಡಿ. ಅರ್ಥ ಆಯ್ತಾ? ಕ್ರೋಮ್ನಲ್ಲಿ ಹೋಗಿ ಅಲ್ಲೇ ಎಲ್ಲ ಸಿಗೋದು ನಿಮಗೆ. ಹೇಳ್ತಿದ್ದೀನಲ್ಲ, ನಮ್ಮ Google ಕ್ರೋಮೇ ಇರೋದು ಮೇನ್ ಇಂಪಾರ್ಟೆಂಟು. ಈ ಮೊಬೈಲ್ನಲ್ಲಿ ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ YT studio app ಎಲ್ಲ. ಅರ್ಥ ಆಯ್ತಾ? ಅಲ್ಲೋಗಿ ಎಲ್ಲ ಇದನ್ನ ಎತ್ಕೊಳ್ಳಿ, ಎತ್ಕೊಂಡು ಫೈಲ್ ಮಾಡಿಕೊಂಡು ಪೆನ್ ಡ್ರೈವಲ್ಲಿ ಹಾಕಿ ಇಟ್ಕೊಳ್ಳಿ. ಒಂದು ಪೆನ್ ಡ್ರೈವ್ ತೊಗೊಳ್ಳಿ, ಓಕೆ. ಇದಕ್ಕೋದ್ರೆ ನಿಮ್ಗೆ ಸಿಗುತ್ತೆ 3.0 ಅಥವಾ 3.1 ಸಿಗುತ್ತೆ, ಅದನ್ನ ತೊಗೊಳ್ಳಿ ಲೇಟೆಸ್ಟು. ಓಕೆ, 6 ವರ್ಷ 8 ವರ್ಷ ಏನೂ ಆಗಲ್ಲ. ಆವಾಗ ಅದನ್ನ ತೊಗೊಂಡು ಅದರಲ್ಲಿ ಒಂದು ಫೈಲ್ ಮಾಡಿಕೊಂಡು ಏನೇನು ಹೇಳ್ದ ಭರತ ಸ್ಕ್ರೀನಲ್ಲಿ ತೋರಿಸ್ನಲ್ಲ ಅಷ್ಟೂ ಮಾಡಿಕೊಂಡು ಪೆನ್ ಡ್ರೈವಲ್ಲಿ ಹಾಕ್ಕೊಂಡು ಸೇವ್ ಮಾಡಿ ಇಟ್ಕೊಳ್ಳಿ. ಡಿವೈಸ್ ಹೇಳ್ದ, ಡಿವೈಸ್ ಒಂದು ಸ್ಯಾಮ್ಸಂಗ್ ಯಾವುದು ಸೀರೀಸ್ ಯಾವುದಿದು? ಸ್ಯಾಮ್ಸಂಗ್ A35, A35.
835.
ಈ ಮೊಬೈಲ್ ನಂಬರ್ ಹಾಕೊಬೇಕು ಯಾವ ಮಾಡಲು ಅಂತ. ಅವಾಗ ಅವ್ರಿಗೆ ಗೊತ್ತಾಗುತ್ತಲ್ಲಿ ಇಷ್ಟು ಈ ಮೊಬೈಲಲ್ಲಿ ಆ್ಯಡ್ ಆಗಿತ್ತಾ ಅಂತ ಯೂಟ್ಯೂಬರ್ ಚೆಕ್ ಮಾಡ್ತಾರೆ. ನೀನು ಹೇಳಿದ್ದಿಲ್ಲ, ಚೆಕ್ ಮಾಡಿದಾಗ ಓ ಇವಂದೇ ಭರತಂದೇ tech with bharath ಕಣೋ ಇದು ಅಂದ್ಬಿಟ್ಟು ಆಮೇಲೆ ನಿಮ್ಗೆ ರಿಕವರಿ ಮಾಡ್ಕೊಡೋಕೆ ಟ್ರೈ ಮಾಡೋಕ್ಕಾಗೋದು. ಅರ್ಥ ಆಯ್ತಾ? ನಾವೆಲ್ಲ ಇದನ್ನೆಲ್ಲ ಇಟ್ಕೊಂಡ್ರೆ ನಿಮ್ಗೆ ರಿಕವರಿ ಮಾಡ್ಕೊಳೋದು. ಅದಕ್ಕೋಸ್ಕರ ಇದನ್ನೆಲ್ಲ ನೀವು ಸೇವ್ ಮಾಡಿ ಇಟ್ಕೊಬೇಕು. ಈಗ ನಂದು ಐಫೋನ್ 13 Pro Max ನಾನು ಇಟ್ಕೊಬೇಕಿದ್ನ, ನಂದೇನೋ ಕಳೆದೋಯ್ತು ಅಂದರೆ ಸ್ನೇಹಲೋಕ ಚಾನಲ್ ಇದೆ ನಂದು, ಕಳೆದೋಯ್ತಾ ಇದನ್ನೆಲ್ಲ ಇಟ್ಕೊಂಡ್ರೆ ಅವಾಗ ಅವ್ರಿಗೆ ರಿಕವರಿಗೆ ಪೆನ್ ಡ್ರೈವಲ್ಲಿ ಹಾಕೊಂಡು ಎತ್ಕೊಂಡು ಹೋಗಿ ಅಲ್ಲಿ ಕೊಟ್ಟಾಗ ಪಬ್ಲಿಷ್ ಮಾಡಿದಾಗ ಭರತಂಗೆ ಎತ್ಕೊಂಡ್ಬಂದು ಕೊಟ್ಟಾಗ ರಿಕವರಿ ಮಾಡಿಕೊಡ್ತಾನೆ. ನೀವು ಏನು ಮಾಡ್ತೀರಾ, ಚಾನಲ್ ಲಿಂಕ್ ಕಳ್ಸೋದು tech with bharath, ಅದು ಹ್ಯಾಂಡಲ್ಲು ಒಂದಾಯ್ತು ಅಲ್ವಾ ಭರತ್ ಲೆಕ್ಕಕ್ಕೆ, ಹ್ಯಾಂಡಲ್ ಆಯ್ತು, ಅದು ಹ್ಯಾಂಡಲ್ಲು ಆಗಲ್ಲ ಲೆಕ್ಕಕ್ಕೆ ಅಲ್ವಾ, ಅಟ್ಟು ಬರಬೇಕದು, ಹ್ಯಾಂಡಲ್ ಕೂಡ ಸರಿಯಾಗಿ ಆಗಲ್ಲ ಅದು, ಓಕೆನಾ?
ಹೌದು.
ಯಾಕಂದ್ರೆ ಹ್ಯಾಂಡಲ್ ಸೈಡಲ್ಲಿ ನೋಡಿ ಭರತಂದು ಏನೋ ಇದೆ ಬೇರೆ ಅಲ್ವಾ, ಆ ಥರ ಇರಬೇಕು, ಹ್ಯಾಂಡಲೇ ಬೇರೆ ಆಗುತ್ತೆ. ದಯವಿಟ್ಟು ಚಾನಲ್ ಲಿಂಕ್ ಕಳ್ಸೋಕೋಬಿಡಿ. ಚಾನಲ್ ಲಿಂಕು ಚಾನಲ್ URL IDಗೂ ತುಂಬಾ ವ್ಯತ್ಯಾಸ ಇರುತ್ತೆ.
ಅರ್ಥ ಆಯ್ತಾ? URLನ ಮೇನ್ ಕಾಪಾಡ್ಕೊಬೇಕು ನೀವು. ಅಲ್ಲಿ ಹೋದ್ರೆ ನಿಮ್ಗೆ ಸಿಗುತ್ತೆ. ಕಸ್ಟಮೈಸ್ ನೋಡಿ, ಸ್ಕ್ರೀನ್ ಮೇಲೆ ತೋರಿಸ್ತಾ ಇದೀನಿ. ಕಸ್ಟಮೈಸ್ಗೆ ಹೋದ್ರೆ ನಿಮಗೆ ಅಲ್ಲಿ ಸಿಕ್ಬಿಡುತ್ತೆ. ಅಲ್ಲಿ ನೀವೆಲ್ಲ ಕಸ್ಟಮೈಸ್ ಮಾಡ್ಕೊಬೋದು. ಏನು ಲೋಗೋ ಚೇಂಜ್ ಮಾಡ್ಕೊಬೋದು ಅಲ್ಲಿ, ಆಮೇಲೆ ನಿಮ್ಮ ಬ್ಯಾನರ್ ಚೇಂಜ್ ಮಾಡ್ಕೊಬೋದು. ತೆಳಗೆ ಹೋದ್ರೆ ನಿಮ್ಮ ಹ್ಯಾಂಡಲ್ ಕೂಡ ಚೇಂಜ್ ಮಾಡ್ಕೊಬೋದು. ನೋಡಿ, ಅಲ್ಲಿ ನಿಮ್ಗೆ ಅಲ್ಲೇ ಎಲ್ಲ ಸಿಕ್ಬಿಡ್ತು ಇನ್ಫಾರ್ಮೇಷನ್ನು. ಅಲ್ಲೆಲ್ಲ ಇರೋದನ್ನ ಇನ್ಫಾರ್ಮೇಷನ್ನೇ ಇಲ್ಲಿ ಸೇವ್ ಮಾಡಿ ಇಟ್ಕೊಬೇಕು ನೀವು. ಇಟ್ಕೊಂಡಾಗ ನಿಮ್ಗೊಂದು ಏನಂತ ಇದೊಂದು ಇದಿದ್ದಂಗೆ, ಬ್ಯಾಂಕ್ ಇದ್ದಂಗೆ ನಿಮಗೆ. ನಿಮ್ಮ ದುಡ್ಡು ಎಲ್ಲೂ ಕಳ್ತನ ಆಗಲ್ಲ, ಅಂದರೆ ನಿಮ್ಮ ಚಾನಲ್ ಎಲ್ಲೂ ಕಳ್ತನ ಆಗಲ್ಲ ಅಂತ. ಓಕೆನಾ? ಕಳ್ತನ ಆದ್ರೂ ಈ ಒಂದು ಪೆನ್ ಡ್ರೈವ್ ನಿಮ್ಮನ್ನ ಕಾಪಾಡುತ್ತೆ ಲೈಫಲ್ಲಿ. ಓಕೆ, ದಯವಿಟ್ಟು ಈ ಥರ ಮಾಡಿ ಇಟ್ಕೊಳ್ಳಿ. ಯಾರೆಲ್ಲ ಚಾನಲ್ YouTube channel ಮಾಡಿ ಜನ ಆಗಿದೆ ಅವ್ರಿಗೂ ಅಷ್ಟೇ, ಮಾಡಿ ಜನ ಆಗೋಕೆ ಮುಂಚೆ ನೀವುಗಳು ಅಷ್ಟೇ ಮಾಡಿ ಇಟ್ಕೊಂಡು ಚಾನಲ್ ಮಾಡ್ತಾರೆ. ಮಾಡಿ ಜನ ಆದಮೇಲೆ ಏನಾರ ಹ್ಯಾಕ್ ಆದರೂ ಕೂಡ ನಿಮ್ಮ ಚಾನಲ್ನ ನಾವು ರಿಕವರಿ ಮಾಡಿಕೊಡ್ಬೋದು, ನೀವು ಕೂಡ ರಿಕವರಿ ಮಾಡ್ಬೋದು. ಅದು ಬೇರೆ ವಿಡಿಯೋ ಮಾಡ್ತೀವಿ ನಾವು ಹೇಗೆ ರಿಕವರಿ ಮಾಡೋದು ಅಂತ. ಆದರೆ ಓಕೆ, ಫ್ಯೂಚರಲ್ಲಿ ಯಾರು ತುಂಬ ಟೈಮ್ ಬೇಕು, ಭರತಿಂಗ್ ಸ್ಕೂಲ್ದು ಟೈಮ್ ಇರೋಲ್ಲ, ಅದರಿಂದ ಏನಾದ್ರು ಅದು ಕೂಡ ಆದರೆ ವಿಡಿಯೋ ಮಾಡ್ತೀವಿ. ಓಕೆನಾ? ಹೆಂಗನ್ಸ್ತು ವಿಡಿಯೋ? ಚೆನ್ನಾಗಿತ್ತಾ? ಅದಕ್ಕೋಸ್ಕರ ಹೇಳೋದು, ಬುದ್ಧಿವಂತಿಕೆ ಇಲ್ಲಿ ಒಬ್ಬ ಕುತ್ಕೊಂಡಿದ್ದಾನೆ, ಇಲ್ಲಿ ವಿದ್ಯಾವಂತ ಒಬ್ಬ ಕುತ್ಕೊಂಡಿದ್ದಾನೆ, ವಿಡಿಯೋ ಮಾಡ್ತಿರ್ತೀವಿ ನೋಡಿ ಅಂತ. ಆವಾಗ ನಿಮ್ಗೊಂದು ನಾಲೆಜ್ ಸಿಗೋದು ಅಲ್ವಾ? ದಯವಿಟ್ಟು ಈ ರೀತಿ ಮಾಡಿ, ಆವಾಗ ರಿಕವರಿ ಮಾಡ್ಕೊಂಡು ನೋಡಿ. ಇದು ಒಂದು ಎರಡು ಚಾನಲ್ ಮಾತ್ರ ಮಾಡ್ಕೊಟ್ರೆ ನಿಮ್ಗೆ ಹೇಳಿದ್ದೆ ಅನ್ಸುತ್ತೆ ಮೊನ್ನೆ, ಯಾರ್ದೋ ಒಬ್ರು ಚಾನಲ್ ಹೇಳಿದ್ದೆ ರಿಕವರಿ ಮಾಡಿಕೊಟ್ಟೆ ಅಂತ. ಏನೋ ಹೆಸರು ಅವರು, ಅದೇ ZEE5 ಇದ್ರಲ್ಲ, ಅಪೂರ್ವ ಮಾಲಾ ಅಂದ್ಬಿಟ್ಟು ಅವ್ರ ಚಾನಲ್ URL ಕೊಟ್ಟರು. URL ಯಾರಿಗೋ ಕಳಿಸಿದ್ರಂತೆ, ಆದ್ರಿಂದ ಅವ್ರ ಚಾನಲ್ನ ನಾವು ರಿಕವರಿ ಮಾಡ್ಕೊಡೋಕಾಯ್ತು ನೈಟ್ 1 ಗಂಟೆ ಗಂಟೆ ಕುತ್ಕೊಂಡು. ಅರ್ಥ ಆಯ್ತಾ? ಇಲ್ಲಾಂದ್ರೆ ರಿಕವರಿ ಮಾಡ್ಕೊಡೋಕೆ ಆಗ್ತಾ ಇರಲಿಲ್ಲ. ಅವ್ರು ನಮಗೆ ವಿಡಿಯೋನೂ ಮಾಡಿದ್ದಾರೆ, ಅದು ನೀವು ಆಲ್ರೆಡಿ ನೀವು ತಳ ಹೋದರೆ ಕೊಲಾಬಲ್ಲಿ ತೋರಿಸ್ತೀವಿ, ವಿಡಿಯೋ ಹೋಗಿ ನೋಡಿ. ಅರ್ಥ ಆಯ್ತಾ? ಅವರೇ ಖುಷಿಯಿಂದ ವಿಡಿಯೋ ಮಾಡಿ ಕಳಿಸಿದ್ದು ನಮಗೆ. ಅರ್ಥ ಆಯ್ತಾ? ನಾವು ಯಾರಿಗೂ ಬಲವಂತ ಮಾಡ್ತಾ ಇಲ್ಲ ವಿಡಿಯೋ ಮಾಡಿಕೊಡಿ ಅಂತ. ಕೇಳ್ತೀವಿ, ಇಷ್ಟ ಆದರೆ ಮಾಡಿಕೊಡಿ, ಏನಾದ್ರೆ ಬಿಡಿ ಅಂತ. ಯಾಕಂದರೆ ನಿಮ್ಮಂಥವ್ರಿಗೆ ಹೆಲ್ಪ್ ಆಗುತ್ತೆ ಅಲ್ವಾ? ಈ ಥರ ಆಗಿತ್ತು ನನ್ನ ಪ್ರಾಬ್ಲಮ್ ಥರ ನೀವು ಮಾಡ್ಕೊಬೇಡಿ ಅಂತ, ಅದಕ್ಕೋಸ್ಕರ ವಿಡಿಯೋ ಮಾಡೋದು. ದಯವಿಟ್ಟು ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಟ್ಟಿಲ್ಲ ಅಂದರೆ ಈ ವಿಡಿಯೋಗೆ ಲೈಕ್ ಕೊಡಿ. ಲೈಕ್ ಕೊಟ್ಟರೆ ನಿಮ್ಮಂಥವ್ರು ರೀಚ್ ಆಗುತ್ತೆ ಕ್ರಿಯೇಟರ್ಸ್ಗಳಿಗೆ. ನೀವೇನು ಮಾಡ್ತಾರೆ, ವಿಡಿಯೋ ನೋಡೋದು ಅಷ್ಟೇ, ಲೈಕ್ ಕೊಡಲ್ಲ. ಏನು ನಿಮ್ಮ ಮನೆ ಜೋಬಿಂದ ಆಗಲಿ ದುಡ್ಡು ಕೇಳ್ತಿಲ್ಲ ನಾನು, ನಿಮ್ಮ ಮನೆಗೆ ಬಂದು ಊಟ ಕೇಳ್ತಿಲ್ಲ ನಾನು. <laughs> ಫೋನ್ ಇದೆ, ಒಂದೇ ಒಂದು ಲೈಕ್ ಬಟನ್ ಕೇಳ್ತಾ ಇದೀವಿ, ಲೈಕ್ ಕೊಡಿ ಅಂತ. ಅದನ್ನೂ ನೀವು ಕೂಡ ಕನ್ನಡದವರಾಗಿ ನಮ್ಮಂಥ ಕ್ರಿಯೇಟರ್ಸ್ಗಳಿಗೆ ಹೆಲ್ಪ್ ಮಾಡಲಿಲ್ಲ ಅಂದರೆ ಹೆಂಗೆ ಹೇಳಿ? ಕೊಟ್ಟರೆ ನಿಮ್ಮಂಥ ಕ್ರಿಯೇಟರ್ಸ್ ರೀಚ್ ಆದಾಗ ಅವ್ರಿಗೂ ಕೂಡ ಒಳ್ಳೆ ಇನ್ಫಾರ್ಮೇಷನ್ ಸಿಗುತ್ತೆ. ಅವಾಗ ಅವರು ಫೇಕ್ ಯೂಟ್ಯೂಬರ್ಸ್ಗಳನ್ನ ಫಾಲೋ ಮಾಡೋದು ಬಿಡ್ತಾರೆ. ಓ, ಅಪ್ಪ ಮಕ್ಳು ಈ ಥರ ಇದ್ದಾರೆ, ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಿದ್ದಾರೆ ಅಂತ ರೀಚ್ ಆಗುತ್ತೆ. ಅರ್ಥ ಆಯ್ತಾ? ಓಕೆ, ಇನ್ನು ಎಷ್ಟು ಹೇಳಿದ್ರು ನಿಮಗೆ ಅಯ್ಯೋ ಬೇಜಾನ್ ಪುಂಕ್ತಾನಪ್ಪ ಅಯ್ಯಪ್ಪ ಅಂತ ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ, ದೊಡ್ಡವ್ರ ಬುದ್ಧಿ ಹೇಳಿದಾಗ ಚಿಕ್ಕವ್ರುಗಳು ತಲೆಗೆ ಹಂಗೆ ಹೋಗೋದು, ಸ್ವಲ್ಪ ಬಿಸಿ ರಕ್ತದವ್ರಿಗೆ ಏನು ಮಾಡೋಕ್ಕಾಗಲ್ಲ, ಅದು ಹಂಗೆ ಬಂದ್ಬಿಟ್ಟಿರೋದು. ನಾವು ಅದೇ ರೀತಿ ಇದ್ದು. ಓಕೆ, ವಿಡಿಯೋ ನಿಮಗೆ ಎಂಡ್ ಮಾಡೋಣ. ಏನೇನೋ ಬೇಗ ಇನ್ಫಾರ್ಮೇಷನ್ ನಿಮ್ಗೆ ಏನೋ ಪ್ರಾಬ್ಲಮ್ ಇತ್ತು ಅಂದರೆ ದಯವಿಟ್ಟು ವಾಟ್ಸಪ್ ಮಾಡಿ. ಚಾರ್ಜ್ ಅಂತೂ ಇದ್ದೇ ಇರುತ್ತೆ. ನೀವು 100 ರುಪೀಸ್ ಪೇ ಮಾಡ್ಬಿಟ್ಟು ನಿಮ್ಮ ಚಾನಲ್ ಲಿಂಕ್ ಕಳಿಸ್ಬಿಟ್ರೆ ನಾವು ಚೆಕ್ ಮಾಡ್ಬಿಟ್ಟು ನಿಮ್ಗೆ ಡೀಟೇಲಾಗಿ ಹೇಳ್ತೀವಿ ಅಷ್ಟು. ಆಮೇಲೆ ಪ್ರಾಬ್ಲಮ್ ಇತ್ತು ಅಂದರೆ ಅದು ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ ಅಂತ ಹೇಳ್ತಾ ವಿಡಿಯೋ ನಿಮಗೆ ಎಂಡ್ ಮಾಡೋಣ.
ಓಕೆ ಪಾಪ, ನಿಮ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ಒಂದು ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ. ಹೇಗಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿದ್ರೆ ಇಷ್ಟ ಫ್ರೆಂಡ್ಸ್ ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಹೋಲಿಸಿ. ಇಲ್ಲಿಗೆ ಮುಗಿಸ್ತಾ ಇದೀನಿ. ಜಯ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.